ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವೆಂಕಟಾದ್ರಿಸಮಂ ಸ್ಥಾನಂ ಬ್ರಹ್ಮಾಂಡೇ ನಾಸ್ತಿ ಕಿಂಚನ, ವೆಂಕಟೇಶ ಸಮೋ ದೇವೋ ನ ಭೂತೋ ನ ಭವಿಷ್ಯತಿ. Abhinava bhakti margam ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮುಂದೆ ಬರುವಂತಹ ವೈಕುಂಠ ಏಕಾದಶಿ ತಾರೀಕು 30/12/2025ನೇ ಮಂಗಳವಾರ, ತುಂಬ ಪರ್ವದಿನ ವೈಕುಂಠ ಏಕಾದಶಿಯ ಪ್ರಯುಕ್ತ ಹೇಗೆ ಆ ಜಗನ್ನಾರಾಯಣ ಶ್ರೀ ವೆಂಕಟೇಶ್ವರನನ್ನು ನಾವು ಪೂಜೆ ಮಾಡಬೇಕು ಅನ್ನೋ ವಿಚಾರವನ್ನು ಈ ವಿಡಿಯೋದಲ್ಲಿ ನಾವೆಲ್ಲರೂ ಕೂಡ ತಿಳ್ಕೊಳ್ಳೋಣ. ಅದಕ್ಕೂ ಮೊದಲು ಈ ಒಂದು ಚಾನಲ್ನ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರು, ನಿಮ್ಮ ಬಂಧು ಮಿತ್ರರು ಯಾರಿದ್ದಾರೆ ಅವರಿಗೆಲ್ಲರಿಗೂ ಕೂಡ ಶೇರ್ ಮಾಡಿ. ಅದೇ ರೀತಿ ಲೈಕ್ ಅಂಡ್ ಕಾಮೆಂಟ್ ಮಾಡಿ. ನಾನು ಮಾಡುವಂತಹ ಎಲ್ಲ ವಿಡಿಯೋಗಳು ಕೂಡ ನೀವೆಲ್ಲ ಕೂಡ ನೋಡೋದಕ್ಕೆ ಇದೊಂದು ಅವಕಾಶ ಇರುತ್ತೆ. ಹಾಗಾಗಿ ನಾವು ನೇರವಾಗಿ ವಿಚಾರಕ್ಕೆ ಹೋಗೋಣ. ವೈಕುಂಠ ಏಕಾದಶಿಯ ದಿನ ಬ್ರಾಹ್ಮ್ಯ ಮುಹೂರ್ತದಲ್ಲಿ 3 ಗಂಟೆ ಮೇಲೆ ಸ್ನಾನವನ್ನು ಮಾಡಿಕೊಂಡು ದೇವರ ಮನೆಯಲ್ಲಿ ಪೂಜೆಗೆ ಸಿದ್ಧತೆ ಮಾಡಿಕೊಳ್ಳಿ. ಆ ಒಂದು ಪೂಜೆಯಲ್ಲಿ ನೀವೇನು ಮಾಡ್ತೀರೋ, ಪ್ರತಿದಿನ ಕೂಡ ಮನೆಯಲ್ಲಿ ಹೇಗೆ ಪೂಜೆ ಮಾಡ್ತೀರೋ ಅದೇ ರೀತಿ ಅವತ್ತು ಕೂಡ ಶ್ರೀಮನ್ನಾರಾಯಣನಿಗೆ ನೀವು ಮನೆಯಲ್ಲಿ ಪೂಜೆ ಮಾಡಿ. ಆವತ್ತು ಪೂಜೆಯಲ್ಲಿ ಆದಷ್ಟು ವಿಷ್ಣುವಿಗೆ ಸಂಬಂಧಪಟ್ಟಿರ್ತಕ್ಕಂಥ ಶ್ಲೋಕಗಳು, ವಿಷ್ಣು ಸಹಸ್ರನಾಮ ಪಾರಾಯಣ, ವೆಂಕಟೇಶ್ವರ ವಜ್ರಕವಚ ಅಥವಾ ಕನಕಧಾರ ಸ್ತೋತ್ರ, ಲಕ್ಷ್ಮೀ ಅಷ್ಟೋತ್ತರ, ಶ್ರೀ ವೆಂಕಟೇಶ್ವರ ಅಷ್ಟೋತ್ತರ, ಆದಷ್ಟು ಈ ಒಂದು ಶ್ಲೋಕಗಳನ್ನು ಮನೆಯಲ್ಲಿ ಓದಿದರೆ ತುಂಬ ವಿಶೇಷವಾಗಿರುತ್ತೆ. ಮನೆಯಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಪಾಸಿಟಿವ್ ವೈಬ್ಸ್ ಅನ್ನೋದು ನಿಮ್ಮ ಮನೆಯಲ್ಲಿ ಬರುತ್ತೆ. ಹಾಗಾಗಿ ಇದೆಲ್ಲ ಮಾಡಿದ ನಂತರ ನೀವೇನು ಮಾಡಬೇಕು, ಸ್ವಾಮಿ ಭಗವಂತನಿಗೆ ಏನು ನಿವೇದನೆ ಮಾಡಬೇಕು ಅಂದರೆ ನಿಮ್ಮ ಕೈಯಲ್ಲಿ ಏನಾಗುತ್ತೋ ಅದು ಅನ್ನವನ್ನು ಬಿಟ್ಟು, ಯಾಕಂದರೆ ಏಕಾದಶಿ ಇರೋದರಿಂದ ಅವತ್ತು ಅನ್ನ ವ್ಯರ್ಜ ಅಂತ ಹೇಳ್ತಾನೆ. ಅನ್ನವನ್ನು ಬಿಟ್ಟು ಬೇರೆ ಏನಾದರೂ ಆಗಿರಬಹುದು, ಸಿಹಿ ಸಿಹಿ ಪದಾರ್ಥ ಮಾಡಿ ಸ್ನಾನವನ್ನು ಮಾಡಿಕೊಂಡು ಮಾಡಿ ಅದನ್ನು ಭಗವಂತನಿಗೆ ನಿವೇದನೆ ಮಾಡಬೇಕು. ಭಗವಂತನಿಗೆ ಹಾರತಿಯನ್ನು ತುಂಬ ಮುಖ್ಯವಾಗಿರತಕ್ಕಂಥದ್ದು. ಅವತ್ತು ಎಲ್ಲ ವಿಧದ ಆರತಿಗಳನ್ನು ಮಾಡ್ತಾರೆ, ಎಲ್ಲ ವಿಧವಾದ ಆರತಿಗಳನ್ನು ಮಾಡ್ತಾ ಇರ್ತಾರೆ. ಆದರೆ ಅವತ್ತು ಹೇಗೆ ಮಾಡಬೇಕಂದ್ರೆ ಅಕ್ಕಿ ಹಿಟ್ಟು, ಬೆಲ್ಲ, ಹಾಲು ಎಲ್ಲವನ್ನು ಕೂಡ ತಗೊಂಡು ಈ ಬೆಲ್ಲ ಪುಡಿ ಮಾಡಿ ಈ ಅಕ್ಕಿ ಹಿಟ್ಟು ಮತ್ತು ಹಾಲಲ್ಲಿ ಮಿಶ್ರಣ ಮಾಡಿ ಆ ದೀಪಕ್ಕೆ ಹೇಗೆ ಬೇಕಾಗಿರುತ್ತೋ ಆ ರೀತಿ ಮಿಶ್ರಣ ಮಾಡಿಕೊಂಡು ಅದನ್ನು ದೀಪದಂತೆ ಮಾಡಿ ಅದರಲ್ಲಿ 11 ಬತ್ತಿ ಹಾಕಬೇಕು. ಯಾಕಂದರೆ ಏಕಾದಶಿ ಇರೋದರಿಂದ ಏಕಾದಶಿ ಬಹಳಷ್ಟು ಮುಖ್ಯವಾಗಿರತಕ್ಕಂಥದ್ದು. ಯಾಕಂದರೆ ಏಕಾದಶಿ ರುದ್ರನು ಅಂತ ಕೂಡ ಹೇಳಿದ್ದಾರೆ. ಏಕಾದಶ ತುಂಬ ಮುಖ್ಯವಾಗಿರತಕ್ಕಂತಹ ಒಂದು ತಿಥಿ ಆಗಿರುತ್ತೆ. ಆ ಏಕಾದಶಿ 11 ಬತ್ತಿಗಳು, ಸಾಧ್ಯವಾದರೆ ನಿಮಗೆ ತಾವರೆ ಬತ್ತಿ ಬರುತ್ತೆ. ಆ ಬತ್ತಿ ತಗೊಂಡು ನೀವು ಶುದ್ಧವಾದ ತುಪ್ಪ ಹಾಕಿ ಆ ದೀಪವನ್ನು ಹಚ್ಚಿ ಮನೆಯಲ್ಲಿ ಪೂಜೆ ಮಾಡತಕ್ಕಂಥದ್ದು. ಮನೆಯಲ್ಲಿ ಪೂಜೆ ಮಾಡಿದ ನಂತರ ಸಾಧ್ಯವಾದರೆ ಎಲ್ಲರೂ ಕೂಡ, ಮನೆಯಲ್ಲಿರತಕ್ಕಂಥ ಎಲ್ಲರೂ ಕೂಡ ಆದಷ್ಟು ಬೇಗ, ಅಂದರೆ 6 ಗಂಟೆಯ ಒಳಗಡೆ ದೇವಾಲಯಕ್ಕೆ ಹೋಗಿ ಅಲ್ಲಿ ಉತ್ತರದ ಬಾಗಿಲಿನಲ್ಲಿ ಭಗವಂತನ ದರ್ಶನ ಮಾಡಬೇಕು. ಯಾಕೆಂದರೆ ನಾವು ಆಗಾಗಲೇ ಮಾತಾಡಿದ್ದೀವಿ ನಾವು ಉತ್ತರದ ಬಾಗಿಲು ಅಂತ ಹೇಳಿ. ಯಾಕಂದರೆ ಮೋಕ್ಷದ್ವಾರ, ವೈಕುಂಠ ದ್ವಾರ, ಇದು ನಾನಾ ರೀತಿ ನಾವು ಎಲ್ಲ ಕೂಡ ಮಾತಾಡ್ಕೊಂಡಿದ್ದೀವಿ. ಏನು ಆ ಉತ್ತರ ದ್ವಾರ ವಿಶಿಷ್ಟತೆ ಅಂದರೆ, ಉತ್ತರ ಅಂದರೆ ಭಗವಂತ ಇರತಕ್ಕಂತಹ ಸ್ಥಾನ ಅಂತ ಅರ್ಥ. ಮೋಕ್ಷದ್ವಾರ ಆವತ್ತು ಯಾಕೆ ಬಂತು ಅಂದರೆ, ಧನುರ್ಮಾಸದಲ್ಲಿ ಶುಕ್ಲಪಕ್ಷ ನಾವಂತ ಏನು ಹೇಳ್ತೀವಿ, ಶುಕ್ಲಪಕ್ಷದಲ್ಲಿ ಅಂದರೆ ಧನುರ್ಮಾಸದಿಂದ ಆ ಒಂದು ಮಕರ ಸಂಕ್ರಮಣ ಕಾಲದವರೆಗೂ ಈ ಒಂದು ಸೂರ್ಯ ಧನುರ್ರಾಶಿಯಿಂದ ಆ ಮಕರ ರಾಶಿಗೆ ಪ್ರವೇಶ ಮಾಡುವಂತಹ ಸಮಯ ಆಗಿರುತ್ತೆ. ಹಾಗಾಗಿ ಧನುರ್ಮಾಸದಲ್ಲಿ ಬರತಕ್ಕಂತಹ ಮೊದಲನೇ ಏಕಾದಶಿಯೇ ಮುಕ್ಕೋಟಿ ಏಕಾದಶಿ ಅಂತ ಹೇಳ್ತಾರೆ. ಏನು ಈ ಮುಕ್ಕೋಟ ಏಕಾದಶಿ ಅಂದರೆ, ಶ್ರೀಮನ್ನಾರಾಯಣ ಗರುಡಾರೂಢನಾಗಿ ಮುಕ್ಕೋಟಿ ದೇವತೆಗಳನ್ನು ಕೂಡ ಧರೆಗೆ ಅಂದರೆ ಭೂಮಿಗೆ ಕರ್ಕೊಂಡು ಬರ್ತಾನೆ. ಯಾಕೆ ಅಂದರೆ ಇಲ್ಲಿ ಇರತಕ್ಕಂತಹ ಸಮಸ್ತ ಜೀವಿಗಳು ಕೂಡ ಆನಂದವಾಗಿ ಇರಲಿ ಅನ್ನೋದಕ್ಕೋಸ್ಕರ ಈ ಒಂದು ಮುಕ್ಕೋಟಿ ಏಕಾದಶಿಯ ದಿನ ಎಲ್ಲ ದೇವತೆಗಳನ್ನು ಅಂದರೆ 3 ಕೋಟಿ ದೇವತೆಗಳನ್ನು ಕೂಡ ಈ ಧರೆಗೆ ಇಳಿಸ್ತಾನೆ. ಯಾಕೆಂದರೆ ಎಲ್ಲ ಮನುಷ್ಯರು ಅವರೇ ಮಾಡಿರ್ತಕ್ಕಂಥ ಪಾಪ ಕರ್ಮಗಳಿಂದ ವಿಲವಿಲ ಅಂತ ಒದ್ದಾಟ ಮಾಡ್ತಾ ಇರ್ತಾರೆ. ಹಾಗಾಗಿ ಅವರು ಮಾಡಿರ್ತಕ್ಕಂಥ ಪಾಪಗಳನ್ನು ಹೋಗಲಾಡಿಸೋದಕ್ಕೆ ಮಹಾವಿಷ್ಣು ಏನು ಮಾಡ್ತಾನೆ, ಗರುಡಾರೂಢನಾಗಿ ಈ ವೈಕುಂಠ ಏಕಾದಶಿಯ ದಿನ, ಈ ಒಂದು ಪರ್ವ ದಿನ ಎಲ್ಲ ದೇವಾಲಯಗಳಲ್ಲೂ ಕೂಡ ವೈಕುಂಠ ಏಕಾದಶಿ ಪೂಜೆಯನ್ನು ಎಲ್ಲರೂ ಕೂಡ ಮಾಡ್ತಾ ಇರ್ತಾರೆ. ಆ ದಿನ ನೀವು ಆ ಭಗವಂತನನ್ನು ದರ್ಶನ ಮಾಡಿದ್ದೇ ಆದರೆ ನಿಮ್ಮಲ್ಲಿರತಕ್ಕಂಥ ಅಹಂ ಅನ್ನೋದೇನಿದೆಯೋ ಆ ಅಹಮ್ಮನ್ನು ಬಿಟ್ಟು ಕೇವಲ ಶ್ರದ್ಧೆ ಭಕ್ತಿಯಿಂದ ಮಾತ್ರ ಆ ಒಂದು ಶ್ರೀಮನ್ನಾರಾಯಣನ ಪೂಜಿಸಿದ್ದೇ ಆದರೆ ನಿಮ್ಮ ಎಲ್ಲ ಕೋರಿಕೆಗಳು, ಈಪ್ಸಿತ ಫಲಗಳು ಖಂಡಿತ ನೆರವೇರುತ್ತೆ. ನಾಡಿನ ಸಮಸ್ತ ಜನತೆಗೂ ಕೂಡ ಶ್ರೀ ವೆಂಕಟೇಶ್ವರನ ಏಕೋನಾರಾಯಣ ಕಲಿಯುಗದ ಪ್ರತ್ಯಕ್ಷ ದೇವನಾಗಿರತಕ್ಕಂತಹ ಶ್ರೀಮನ್ನಾರಾಯಣನ ಅನುಗ್ರಹ ಸದಾಕಾಲ ಇರಲಿ. ಈ ಒಂದು ಚಾನಲ್ನ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ನನಗೆ ತಿಳಿಸಿ, ಮತ್ತು ಲೈಕ್ ಮಾಡಿ. ನಿಮ್ಮ ಸ್ನೇಹಿತರಿಗೆ, ಬಂಧು ಮಿತ್ರರು ಎಲ್ಲರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.